Just start. Just start. Just start. ನೋಡ್ರಿ ದೋಸ್ತ್ರ, ಈಗ ನೋಡ್ರಿ, ಇವತ್ತಿನ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ ಎಲ್ಲ ದೊಡ್ಡ ಮಂದಿಗೆ. ಬರ್ರಿ, ನಮ್ಮ ಕಡೆ ಎಲ್ಲ ಎಲ್ಲ ಕಟ್ಟಿ ಗಿಟ್ಟಿ ಕೀಳಾಕೆಲ್ಲ ಚಲೋ ಮಾಡ್ಯಾರ್ರಿ ನಮ್ ಕಡೆ. ನಿಮ್ ಕಡೆ ಎಲ್ಲ ಹೆಂಗೈತ್ರಿ? ಕಾಮೆಂಟ್ನಾಗ ಕಾಮೆಂಟ್ ಮಾಡಿ ತಿಳ್ಸಾಕ್ ಮರ್ಯಾಕ ಹೋಗ್ಬೇಡ್ರಿ. ಇವತ್ತಿನ ಒಂದು ವ್ಲಾಗ್ ಸ್ಪೆಷಲ್ ವ್ಲಾಗ್ ಅಂದ್ರ ಸ್ಪೆಷಲ್ ವ್ಲಾಗ್ ಐತ್ರಿ. ನಾ ಯಾರ್ಯಾರನ್ನೆಲ್ಲ ಮಿಸ್ ಮಾಡ್ಕೊಳಕತ್ತೀನಿ, ಯಾರ್ಯಾರನ್ನೆಲ್ಲ ಮಿಸ್ ಮಾಡ್ಕೊಳಕತ್ತೀನಿ ಅಂತಂದ್ರೆ ಭಾಳ ಇದಾಗ್ತೈತ್ರಿ ದೋಸ್ತ. ಏನ್ ಮಾಡೋದಿಲ್ಲ ನನಗ ಭಾಳ ಆನಂದ. ಯಾಕಂದ್ರ ಉರ್ಕೊಳ ಸುಳ್ಳೆ ಮಕ್ಳು ನಮ್ಮನ್ನ ನೋಡಿ ಇನ್ನೂ ಹೆಚ್ಚಿಗೆ ಉರ್ಕೊಳಕತ್ತಾರ. ನನಗೆ ಯಾಕೆ ಇಷ್ಟ ಆನಂದ ಆಗಾಕತ್ತಂದ್ರ ಒಂದು ವಿಷಯ ಹೇಳ್ತೀನಿ. ನಮ್ಮ ಊರ್ ಕಡೆ ಏನ್ ಉರ್ಕೊಳ ಬೋಸಡಿ ಮಕ್ಳು ಅದಾರಲ್ಲ, ಅವ್ರು ಇನ್ನೂ ಸ್ವಲ್ಪ ಹೆಚ್ಚಿಗೆ ಉರ್ಕೊಳಕತ್ತಾರ ನಮ್ ನೋಡಿ. ಎದಕ್ಕೈತೋ ಗೊತ್ತಾಗೋಲ್ದ. ಆ ಹಾದ್ರಗಿತ್ತಿ ಮಕ್ಳನ್ನ ಏನಾರ ಹೋಗಿ ಇದು ಮಾಡ್ತಿರ್ತೀನಿ. ನನ್ ನೋಡಿ ಅಷ್ಟ್ ಯಾಕೆ ಉರ್ಕೊಂತಾರಂತ ಬೋಸಡಿ ಮಕ್ಳು. ಅವ್ರನ್ನೇನಾರ ಹೋಗಿ ನಾ ಮಾಡಿ ಬಂದ್ಬಿಟ್ಟಂತ ಹಾದ್ರಗಿತ್ತಿ ಮಕ್ಳು. ನೋಡ್ರಿ ನೋಡ್ರಿ, ಇನ್ನು ನೋಡ್ರಿ ಎಷ್ಟು ಉರ್ಕೊಂತಾರ ಬೋಸಡಿ ಮಕ್ಳು ನಮ್ ನೋಡಿ. ನಮ್ ನೋಡಿ ಅಷ್ಟು ಉರ್ಕೊಂತಾರಂದ್ರ ಆ ಹಾದ್ರಗಿತ್ತಿ ಮಕ್ಳು ಅವ್ರ ನೋಡಿ ನಾವು ಉರ್ಸಾಕೆ ನಂಬರ್ 1 ಅದಾವ, ಅದಂತರ ಪಕ್ಕ. ಮತ್ತೇನ್ ಹೇಳನ್ರಿ ದೊಡ್ಡ ಮಂದಿ ಎಲ್ಲಾ ಸಂಸಾರ ಮಂದಿಗೆ ಎಲ್ಲಾರಂತೂ ಹೆಚ್ಚು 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 ಸಾವ್ಕಾರ ಮಂದಿ. ಹಂಗೈತ್ರಿ ನಮ್ಮ ಇವತ್ತಿನ ಒಂದು ನಮ್ಮ ಊರ ಕಡೆ ಎಲ್ಲ ಹೆಂಗ ಬರ್ರಿ ಒಂದು ಮೈಕ್ನಾಗ ಹೇಳಕ್ಕಾಗಂತ ಒಂದು ಸಣ್ಣದೊಂದು ಸ್ಟೋರಿ ಹೇಳನ್ರಿ. ನಾನು ದಿನ ಒಂದು ಸ್ಟೋರಿ ಹೇಳ್ಬೇಕಂದ್ರೆ ಹಂಗ ಒಂದು ಹೇಳ್ಬೇಕಂತೀನಿ. ನಾನು ಒಂದಿನ ರೀ ಮಾಡಾಕ್ ಕುಂತ ಕರೆಕ್ಟಾಗಿ ಹೇಳ್ತೇನ್ರಿ, ಕನ್ಫ್ಯೂಸ್ ಆಗಬೇಡ್ರಿ. No confusion, only clear solution. ಏನಂದ್ರಿ ದೋಸ್ತ್ರ, ನೀವು ಏನಾರ ಒಂದು ಕಂಟೆಂಟ್ ಗಿಂಟೆಂಟ್ ಮಾಡಾಕತ್ತೀರಂದ್ರ ಮೊದ್ಲು ನಿಮ್ಮ ಊರಾಗ ನಿಮ್ಮ ನೋಡಿ ಸಹಿಸ್ಕೊಳಂಗಿಲ್ಲ. ಏ ಅಂತ ನಗ್ತಾರ. ನಾ ಏನ್ ಹೇಳಾಕ ಇಷ್ಟ ಪಡ್ತೀನಿ ಅಂದ್ರ, ನಿಮ್ಮನ್ನ ನೋಡಿ ನಗತಾರ ಅಂತಂದ ಆ ಬೋಸಡಿ ಮಕ್ಳು ನೋಡಿ ಕೈ ಬಿಡಾಕ್ ಹೋಗ್ಬೇಡ್ರಿ. ಮಾಡ್ರಿ ಕಂಟೆಂಟ್ ನೀವು. ಆ ಹಾದ್ರಗಿತ್ತಿ ಮಕ್ಳು ನಿಮಗೇನ್ ದುಡದ ಗಿಡದ ಹಾಕ್ತಿದ್ದಾರ, ಅವ್ರ ಬಗ್ಗೆ ಯಾಕೆ ಹೆಚ್ಚಿಗೆ ತಲೆ ಕೆಡಿಸ್ಕೊಂತೀರ ಅಂತ. ಹೌದಲ್ರಿ? ನಾ ಹೇಳೋ ಮಾತ ಕೈಗೆ ಅನಸ್ಬೋದ ಕೆಲವೊಬ್ಬರಿಗೆ. ಇದು ಕನಿಶ್ಚಿತ ಐತೆ, ನಿಶ್ಚಿತನ ಆಗೈತಿ, ಈಗ ಕರೆಕ್ಟ್ ಐತ್ರಿ. ನಮ್ಮನ್ ನೋಡ್ ನಕ್ಕ, ನಮ್ಮನ್ ನೋಡ್ ನಕ್ಕ ಬೋಸಡಿ, ನಕ್ಕ ಬೋಸಡಿ ಮಕ್ಕಳ ಮುಂದ ಊರ ತೋರಿಸ್ಬೇಕ. ಹಾದ್ರಗಿತ್ತಿ ಮಕ್ಳ ಉರ್ಕೊಂತ ಸಾಯ್ತಿರ್ಬೇಕ ಅವ್ರ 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 ಹಟ್ಟಿ ಮಕ್ಳ ಅಷ್ಟು ಉರಿಸಿ ಬಿಟ್ಟಾರ್ರಿ ಹಾದ್ರಗಿತ್ತಿ ಮಕ್ಳು ನನಗ. ಅದಕ್ಕ ಅವ್ರ ಬಗ್ಗೆ ಇಷ್ಟೆಲ್ಲಾ ತಲೆ ಕೆಡಿಸ್ಕೊಂಡೆ ಕಣ್ಣಾಗ ಎಣ್ಣೆ ಬಿಟ್ಕೊಂಡು ಲಾಗ್ ಮಾಡಾಕಂತ ಊರಿಗೆ ಹೋಗ್ತಿದಾರ. ಬಾಳ ಅಂದ್ರ ಬಾಳ ತಲೆ ಕೆಡ್ಸ್ಯಾರ ಹಾದ್ರಗಿತ್ತಿ ಮಕ್ಳ. ಏನಾರ ಒಂದ್ ಮಾಡೇ ತೋರಿಸ್ಬೇಕಲ್ಲ ಈ ಬೋಸಡಿ ಮಕ್ಳಿಗೆ ನಾನು ಮಾಡಾಕತ್ತನ್ರಿ. ಮತ್ತೇನಂತೀರಿ? ಎಲ್ಲಾರು ಸಂಸಾರ ರೆಡಿ. ಹಾ ಹಾ ಇನ್ಸಿಡೆಂಟ್ ಹೆಂಗ್ ಬರ್ತದಲ್ಲ, ಭರತ್ ಹೋದ್ಯಾ, ಭರತ್ ಹೋದ್ಯಾ, ಡೈರೆಕ್ಟ್ ಹೊರಗದೀರಿ, ಹೊರಗೆ ನೆರವಿದ್ದೀರಿ, ಹೊರಗೆ ಹೊರಗದೀರಿ. ಇದು ಕನಿಷ್ಠಿತ. 4 ನಿಮಿಷ ಆತ, ಫಾಲ್ತು ಟೈಮ್ ವೇಸ್ಟ್ ಮಾಡ್ಬಾರ್ದು. ನಾ ಅಂದಿದ್ದ ಕೆಲವೊಂದಿಷ್ಟು ಜನಕ್ಕೆ ನೋವು ಆಗ್ಬೋದ, ಏನಿವ ಹಿಂಗ್ ಬೈತಾನ ಮಂದಿಗೆ, ಹಂಗ ಬೈತಾನ ಹಿಂಗ್ ಬೈತಾನ ಅಂತಂದ. ಹೌದಲ್ರಿ ದೋಸ್ತ? ನನಗ ಆಗಿದ್ದ ಅನುಭವ ರೀ ಇದೆಲ್ಲ. ನನ್ ನೋಡಿ ನಾ ನಿಜಾನ ಹೇಳಾಕಂತನ್ರಿ, ಸುಳ್ಳಲ್ರಿ. ನಾ ಮಾಡಾಕಂತಿದ್ ನೋಡಿ ನಕ್ಕಂತ ಹಾದ್ರಗಿತ್ತಿ ಮಕ್ಕಳ ಬಾಳ ಮಂದಿರಿ ನನಗ. ನಾ ಅಂತೂ ಇದನ್ನ ಮಾತ್ರ ಪಕ್ಕಾ ಹೇಳ್ತೇನ್ರಿ, ಆ ಹಾದ್ರಗಿತ್ತಿ ಮಕ್ಕಳಿಗೆ ಏನಾರ ಒಂದ್ ಮಾಡೇ ತೋರಿಸ್ಬೇಕ್ರಿ ಅವ್ರು. ಬಾಳ ಬ್ಯಾಡ ಒಳಗ್ ಬರಾಕತ್ತ ನಮ್ ಬಾಯಾಗ ಹಿಂಗರಿ. ನಾವು ಒಂದ್ ಯಾಕ ಬ್ಯಾಡ ಕಾರ್ಗೇರಿ ಹೋಗಿಂತ ವಯಪ್ಪ. ನನ್ನ ಡಾಕ್ಯುಮೆಂಟ್ಸ್ ಎಲ್ಲ ಇದ್ರಾಗ ಅದಾವ್ರಿ ಡಾಕ್ಯುಮೆಂಟ್ಸ್ ಎಲ್ಲ. ನಾವು ಹೊಂಟಿದ್ದ ಇದ್ರ ಕಡೆ ರೀ, ಮೌಲ್ವಿ ಕಡೆ. ಅಲ್ಲಿ ಒಂದು ಜಾಡು ಫ್ಯಾಕ್ಟ್ರಿ ಐತ್ರಿ, ಜಾಡು ಫ್ಯಾಕ್ಟ್ರಿ ಕೇಳಾಕಂತ ಹೊಂಟೇವ್ರಿ. ನೋಡೋಣ್ರಿ ಏನೇನ್ ಆಕತಿ ಮುಂದೆಲ್ಲ. ಅಪಘಾತ ವಲಯ ಅಂತ ಇದೆಲ್ಲ. ಶಿರೂರ್ ಕಡೆ ಬಂದಿವ್ರಿ ಈಗ. ಶಿರೂರ್ ಕಡೆ ಬಂದ್ ಹಂಗ ಮುಂದ್ ಸ್ವಲ್ಪ ಒಂದ್ 20 ಕಿಲೋಮೀಟರ್ ಆಕತಂತ್ರಿ. ಎಲ್ಲ ಹೆಂಗದ ನೋಡ್ರಿ ನಮ್ ಕಡೆ back ground. No confusion, only English. ಅದು ಸಲಾರ್ ಮೂವಿ ಟೀಸರ್ ನನ್ನ ಡೈಲಾಗ್ ಈಗ ನೆನಪು ಬರಾಕಂತೈತಿ ನೋಡು. ಏನ್ ಮಾಡ್ತೀರಿ, ಎಲ್ಲಾ ಡೈಲಾಗ್ ನೆನಸ್ಕೊಂಡ ನೆನಸ್ಕೊಂಡ ಹೋಗುದ್ರಪ್ಪ. ಎಣ್ಣೆರ ಉಳಿಬೋದು ತಡಿ ಸ್ವಲ್ಪ, ಗಾಡಿಯರ ಬಂದ್ ಮಾಡೋಣ.
ನೋಡ್ರಿ ದೋಸ್ತರ, ಹೋಗೋ ಮುಂದಾಗ ನೋ ಮಾಡ 100 ರೂಪಾಯಿ ಎಣ್ಣೆ ಹಾಕ್ಸೀನಿ. 100 ರೂಪಾಯಿ ಎಣ್ಣೆ ಉಳಿತತಿ ಅಂತ ನಾನು ಅನ್ಕೊಂಡ್ರೆ ನೋಡೋಣ್ರಿ. ಹೆಂಗ ಬಂದ್ ಮಾಡಿದ್ರೆ ಎಲ್ಲಿ ಮಟ್ಟ ಹೋಗೈತಿ ಗಾಡಿ ಅಂತ. ಹೋಗ್ಬೋದಲ್ಲ ಒಂದು ಅರ್ಧ ಕಿಲೋಮೀಟ್ರ್ ಇದಿಷ್ಟ್ರಾಗ ಹೋಗತಿ ಹೋಗತಿ. ಒಂದು ಅರ್ಧ ಕಿಲೋಮೀಟ್ರ್ ಹತ್ರ ಪಕ್ಕಾ ಹೋಗತಿ ಅದ ನಂಬಿಕೆ ಐತಿ. ಅರ್ಧ ಕಿಲೋಮೀಟ್ರ್ ಹೋಗತಿ ಅನ್ನೋ ನಂಬಿಕೆ ಐತಿ ನನಗೆ. ನೋಡೋಣ್ರಿ ಏನಾಕತ್ಯೋ. ಗಾಡಿ ಚಲೋ ಮಾಡ್ಲಿವ ಬ್ಯಾಡ ಅನ್ಸತೈತಿ. ಇಂಡಿಕೇಟರ್ ಹಾಕೈತಿ ನೋಡ್ರಿ ಇದ್ರ ನೋಡ ಇದು ಹಿಂದಾರ ಕನ್ಫ್ಯೂಸ್ ಆಗತ್ತೆ. ನಡಿಸಿ ಮಗನ ರೋಡ್ ಬ್ರೇಕ್ ಒಂದು ಬಂತು. ಆ ರೋಡ್ ಬ್ರೇಕ್ ಅಂತಲ್ಲಿ ಬಂದ್ ಮಾಡಿ ಹೋಗಿ ಚಾಲೂ ಮಾಡಿದ್ರು ಇದನ್ನ ಆಗಂಗಿಲ್ಲ ಲಗು ಲಗು. ಏನಂತೀರಿ ಸಾವ್ಕಾರ ಮಂದಿ? ವ್ಲಾಗ್ ನೋಡಾಕಂತಾರ ಹಂಗ ಲೈಕ್ ಯಾರು ಮಾಡಿಲ್ಲ, ಪಟಾಪಟ್ ಅಂತ ಲೈಕ್ ಮಾಡ್ತಾರೆ. ಈ ಲಾಗಿನ್ ಟಾರ್ಗೆಟ್ ಬರೀ ಒಂದು 10 ಲೈಕ್ ಮಾಡ್ತಾರೆ. ನಮ್ಮಂತ್ರ ಭಾಳ ವ್ಯೂಸ್ ಹೋಗಂಗಿಲ್ಲ, ಲೈಕ್ಸ್ ಹೋಗಂಗಿಲ್ಲ. 10 ಲೈಕ್ ನೋಡ್ರಪ್ಪ ಟಾರ್ಗೆಟ್. ಮಾಡ್ತಿರೋ ಬಿಡ್ತಿರೋ ನಿಮ್ಮ ಕೈಯಾಗ ಐತ್ರಿ ದೋಸ್ತ. ನೋಡ್ರಿ, ನಾವು ಲಾಗ್ ಮಾಡಾಕಂತಿದ್ ನೋಡ್ರಿ, ಎಷ್ಟು ಮಂದಿ ನೋಡ್ತಾರ ನನಗೆ. ಹೌದಾ ರೀ ದೋಸ್ತರ? ಓಹೋ, rowdy brake, that is a road brake, no rowdy brake. ಬಂದ್ ಮಾಡೋಣನ್ರಿಪ್ಪ ಲಾಗ್ ಇಲ್ಲಿಗೆ. ಸ್ವಲ್ಪ ಮುಂದೆ ಸ್ವಲ್ಪ ಲಾಗ್ ಮುಂದುವರಿಸ್ತಾನಂತ. ಇವು ಆ ರೌಡಿ ಬ್ರೇಕ್, ಇನ್ನೊಂದು ರೌಡಿ ಬ್ರೇಕ್. ಧಗ್ ಧಗಲ್ ಧಗ್ ಧಗಲ್ ಧಗ್ ಧಗಲ್ ಅಂತ ತಡಿವೆ. ಬಂದ್ ಮಾಡೋಣ್ರಿ ಲಾಗ್ನ ಬ್ಯಾಡು. ಬಂದ್ ಮಾಡೋಣ. ಲಾಗ್ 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 8.5 ನಿಮಿಷ. ಮತ್ತೆ ಹಂಗ ಮುಂದುವರ್ಸ್ತಾನಂತ್ರಿ ಲಾಗ್ನ ಮುಂದಿನ ಒಂದು ಭಾಗದಾಗ.
ಕುಂದಗೋಳ ಮಠ ಬಂದೀವ್ರಿ ದೋಸ್ತರ. ಕುಂದಗೋಳಿಂತ್ರ ಇನ್ನೇನು ಭಾಳ ದೂರ ಹೋಗಂಗಿಲ್ಲ, ಸ್ವಲ್ಪ ದೂರ ಐತೆ ಹಂಗೆ. ನಮ್ಮ ಸಂಶಿಯಿಂದನ 20 ಕಿಲೋಮೀಟ್ರ್ ಐತೆ ಅಂದ್ರೆ ಇಲ್ಲಿಂತ್ರ ಸಮೀಪ ಸಮೀಪ ಹಂಗೆ ಕುಂದಗೋಳಕ್ಕೆ ಬಂದ್ವಿ. ಅದು ಸ್ವಲ್ಪ ಬರೋಬ್ಬರಿ ಹೊಟ್ಟೆ ಹತ್ತಿತ್ತು, ಹೊಟ್ಟೆ ಹಸ್ದು ನಾಷ್ಟಾ ಗಿಷ್ಟ ಮಾಡ್ತೈತಲ್ಲ. ಹಾಂ, ಇಡ್ತಂತ ಈಗ ಕಟ್ ಮಾಡ್ತೇನೆ, ಗಾಡ್ಯಾಗ ಅದನ ಈಗ. ನೋಡ್ರಿ ದೋಸ್ತರ, ಮತ್ತೆ ನಾವು ಚಾಲು ಮಾಡಿದೇವ್ರಿ ಲಾಗ್. ಈ ಗಾಡ್ಯಾಗ ಹಿಡ್ಕೊಳಕ್ ಅಂಕ್ರ ಕರೆಕ್ಟಾಗಿ ಬರಂಗಿಲ್ರಿ. ಅವ್ನು ಹಿಡ್ಕೊಳಕ್ ಬಂದಿತ್ತಾರ ಎಲ್ಲರ ಒಂದು ಗ್ರಿಪ್ ಬರ ಮಾಡಿಸ್ತಾನ್ರಿ ಗಾಡಿ ಒಳಗೆ. ಯಾತ ಅವನು ಇನ್ನ ಇಟ್ಟ ನೋಡ್ರಿ. ಇಲ್ಲಿ ನಮ್ಮ ಕಡ್ಲಿ, ಹಸಿ ಕಡ್ಲಿ ಇನ್ನು ಒಣಗೆ ಇಲ್ಲಿ. ಈ ಕಡೆ ಸೈಡ್ ಅಂತ ಈ ಕಡೆ ಸ್ವಲ್ಪ ಜ್ವಾಳ ಗಿಳ ಅದಾವ ನೋಡ್ಕೋರಿ. ಹಂಗೆ ನಳ ಗಿಳ ನೀರು ಗೀರು ಬರಬ್ಬರಿ ಬೇಷ್ ಅಂತ ನಾವು. ಇದು ಗೇರ್ ಒಂದ್ ನೋಡ್ರಿ, ಇದಕ್ಕೆ ಗೇರ್ ಅಂತ ಗೇರ ಇರಂಗಿಲ್ಲ ಇದಕ್ಕೆ. ಶಂತ ಏನೇನೋ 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 ಆಕತಿ ಅವನ್ನ. ನಾನು ಅದ್ರ ಮುಂಚೆ ಇದು ಯಾವ್ದ ನಾ ಊರಿಗೆ ಹೊಂಟಿದ್ದೆ, ನೂಲ್ವಿ. ಹಾ, ನೂಲ್ವಿ, that is a Nulvi. Nulvi ಕಡೆಯಿಂದ ಇದಕ್ಕೆ ಹೋಗ್ತ ಬಳಗಲಿ ದಾರಿ, ನೂಲ್ವಿ ಕಡೆಯಿಂದ ಬಳಗಲಿ ದಾರಿ, ಬಳಗಲಿ ದಾರಿಯಿಂದ ಒಂದು ಫ್ಯಾಕ್ಟ್ರಿ ಐತಿ, ಕಸಬರಗಿ ಫ್ಯಾಕ್ಟ್ರಿ. ಕಸಬರಗಿ ಫ್ಯಾಕ್ಟ್ರಿ ಕೆಲಸ ಕೇಳಾಕ್ ಹೊಂಟೇನ್ರಿ ನಾ. ನಿಮಗೆ ಹೇಳಿದ್ದಿಲ್ಲ, ಈಗ ಹೇಳೇನ್ರಿ. ನಮ್ಮೂರ್ ಕಡೆ ರೋಡ್ ಎಲ್ಲ ಹೆಂಗದಾವ ನೋಡ್ರಿ, ಎಲ್ಲ ಸೇಮ್ ಟು ಸೇಮ್ ರೀ. ನಿಮ್ಮೂರ್ ಕಡೆ ಹೆಂಗದವ್ರಿ ಹಂಗ ನಮ್ಮೂರ್ ಕಡೆ ರೋಡ್. ನಮ್ಮೂರ್ ಕಡೆ ಜನ ಎಲ್ಲ ಕ್ಲಾರಿಟಿ ಕೊಟ್ಟು ಬಿಟ್ಟೆನ ಆಗಲಕ್ಕೆ. ಏನೇನು ಮಾತಾಡಬಾರ್ದ, ಏನೇನು ಮಾತಾಡ್ಬೇಕು ಅಂತಂದ. ನೋ ಕನ್ಫ್ಯೂಷನ್, ಸಿಂಪಲ್ ಕನ್ನಡ. ಹೌದಲ್ರಿ ಗಾಯ್ಸ್? ನೋಡ್ರಿ ಗಾಯ್ಸ್, ಬಸ್ ಅಂಕ್ರ ಹೋಗತಿ ದಾರಿ ಮ್ಯಾಗ, ದಾರಿ ಮ್ಯಾಗ ಹೋಗತಿ, ತಲಿ ಮ್ಯಾಗ ಹೋಗದೆ. ಸುಮ್ ಸುಮ್ ತಲಿ ಹಾಡಬಾಡ ಅಂತಂದ್ ಈಗ ಸುಮ್ ತಲಿ ಹಾಡಾಕಂತ ನೀವು ಮಾಡಿಗಿಡ ಮತ್ತೆ ನೋಡ್ರಿ. ಇಲ್ಲಿ ಗೋಧಿ ಅದಾವ, ಗೋಧಿ ಇರೋದು ಭೂಮ್ಯಾಗ. ನನ್ನ ಬೈಕ್ ಹೊಂಟಿದ್ದು ತಡ್ರಿ ಹೇಳ್ತ ನೋಡ್ರಿ. ಈ ಹುಲ್ಲು ಬೆಳೆದು ಎದ್ರ ಮ್ಯಾಗ? ಹುಲ್ಲು ಬೆಳೆದು ಮಣ್ಣಾಗ. ನನ್ನ ಎಕ್ಸೆಲ್ ಹೊಂಟಿದ್ದು ರೋಡ್ ಮ್ಯಾಗ. ಕುಸುಬಿ ಬೆಳೆದಿದ್ದು ಭೂಮಿ ಮ್ಯಾಗ. ನಾ ಕುಂತಿದ್ದು ನನ್ನ ಎಕ್ಸೆಲ್ ಮ್ಯಾಗ. ಹೌದಲ್ರಿ ದೋಸ್ತ್ರ? ಹೆಂಗೈತ್ರಿ my own dialogue ರೀ ಇದು? Own dialogue, own creator, own dialogue ರೀ ನಮ್ದು ಇದು. ಹಂಗೆ ಮತ್ತೊಂದ್ ಎರಡು ಹಂಗ ಉದ್ದೇಶ ಉದ್ದೇಶ ಹೇಳ್ರಿ. ಮತ್ತೆ ಇನ್ನೊಂದು ಏನ್ ಹೇಳನ್ರಿ? ಇಲ್ಲೈತ್ ನೋಡ್ರಿ, ಬೋರ್ಡ್ ಮ್ಯಾಗ ಬರ್ದಾರ ರಾಜ್ಯದ ಹೆದ್ದಾರಿ. ಹೌದಲ್ರಿ? ಬೋರ್ಡ್ ಮ್ಯಾಗ ಬರ್ದಾರ ರಾಜ್ಯದ ಹೆದ್ದಾರಿ.
ಆ ಕಡೆ ಮಾಡದ ಮ್ಯಾಗ ಅದಾವ ಚಂದ್ ಚಂದ್ ಬಿಳೆ ಮಾಡ, ಮಾಡದ ಮ್ಯಾಗ ಅದಾವ ಚಂದ್ ಚಂದ್ ಬಿಳೆ ಮಾಡ. ಇಲ್ಲಿ ಕಬ್ಬಣದ ಮ್ಯಾಗ ಅದಾವ ಮಾರ್ಕ್, ಈ ಕಡೆ ಸೈಡ್ ಈ ಕಡೆ ಹೋಗೋ ಮಾರ್ಕ್ ಅದಾವ. <laughs> ಆಗೋದ್ ಬಿಡ್ರಿ, ಹುಡ್ಸೋದ ಆಗೋಲ್ದ. ಗಿಲ್ಲಿ ಅಣ್ಣ ಮಸ್ತ್ ಸೂಪರ್. ಗಿಲ್ಲಿ ಅಣ್ಣ ಹುಡ್ಸೋದ ಆಗಲ್ಲ ನಮಗ. ಗಿಲ್ಲಿ ಅಣ್ಣ is Gilli ಅಣ್ಣ. ನಾ ಏನೋ ಒಂದು ಮಾತಾಡ್ಬೇಕಂತ ಅವ್ರಂಗ ಏನೋ ಒಂದು ಕಣ್ಣು ಹಿಡಿಬೇಕಂತ ಮಾಡಿದೆ. ಅಂದ್ರ ನಮ್ಮ ಎಕ್ಸೆಲ್ ಕಣ್ಣು ಹಿಡ್ದನ್ರಿ ದೋಸ್ತ್ರ. ಹೆಂಗೈತ್ರಿ ನಮ್ಮ ಎಕ್ಸೆಲ್ ಹವಾ? ಹಂಗೈತಿ ಹಂಗೈತಿ. ಹುಬ್ಬಳ್ಳಿ ಕಡೆ ಹೋಗುವ ಪಯಣ ಟೋಟಲ್ ಆಗಿ 20 ಕಿಲೋಮೀಟರ್ ಇದೆ ಅಂತೆ ದೋಸ್ತ್ರ. 20 ಕಿಲೋಮೀಟರ್ ಎಷ್ಟು ಹೇಳಿ? 20 ಕಿಲೋಮೀಟರ್ ಐತಂತ. ಕೈ ನೋಯ್ಸಾಕಂತ ಫೋನ್ ಹಿಡೋದು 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 ಯಪ್ಪ. ಏನ್ ಮಾಡ್ತೀರಿ ದೋಸ್ತ್ರ? ಏನ್ ಮಾಡ್ತಾರ ತಮ್ಮ? ಏನ್ ಮಾಡ್ತಾರ? ಆಡ ಮಾಡ್ತಾರ. ಗಿಚ್ಚ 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 ಐತಿ ಸಾಂಗ್. ಕೈ ನೋಯ್ಸಾಕಂತ್ರಿ ದೋಸ್ತ್ರ. ಹೆಂಗ್ರಿ ಲಾಗ್ ನಿಲ್ಲಿಸ್ತೇನ್ರಿಪ್ಪ ನಾ, ಭಾಳ ನೋಯ್ಸಾಕಂತ್ರಿ ಕೈ. ಆರಾಮ್ ಅದ್ರಾಗ ದೂರ ಹೋಗ್ಕನ್ರಿ ಮಾತಾಡ್ಕೊಂತ. ನನಗರ ಯಾರ ಅದಾರ್ರಿ ನಿಮ್ಮನ್ ಬಿಟ್ರೆ ಹೇಳಾಕೆ? ಅವನವ್ನ ನನ್ ಇದ್ರಾಗ ನಡೆಯದೆ, ನನ್ನ ಏನೇನ್ ನಡೀತೈತಿ ಎಲ್ಲಾ ನಾ ತೋರಿಸ್ಕೊಂತ ಹೊಂಟನಿ. ಎಲ್ಲ ಕ್ರಿಯೇಟರ್ಸ್ ಮಂದಿ ನೋಡ್ರಿ ಹೆಂಗದಾರ, ಎಲ್ಲ ಮಂದಿ ಎಲ್ಲ ಕೆಲಸ ಮಾಡತ್ತಾರ. ನಾವೇ ಈಗ ಕೆಲಸ ಮಾಡ್ಲಿಲ್ಲ ಅಂದ್ರ ನೋಡುವ. I will try try to try try try. Car ನೀವು ಬಂದ್ ಮಾಡೋಣ್ರಿ, ಬಂದ್ ಮಾಡೇ ಬಿಡೋಣ್ರಿ. ಕೈ ಬೀಸಾಕ್ತವ್ರಿ ದೋಸ್ತರ, ಮತ್ತ್ ಚಾಲೂ ಮಾಡೋಣ. ಭಾಳ ಅಂದ್ರ ಭಾಳ ನೋಯ್ಸಾಕಂತವ್ರಿ ಕೈ ದೋಸ್ತ್ರ. ದೋಸ್ತ್ರ ನೋಡ್ರಿ ಎಷ್ಟು. ಎಲ್ಲಿಗೆ ಬಂದಿವ್ರಿ ಈಗ? ಶರೇವಾಡಕ್ ಬಂದಿವಿ ನೋಡ್ರಿ. ಶರೇವಾಡದ ರೋಡ್ ರೀ ಇದು. ಹೋಗೋಣದಾರ ನಮ್ಮ ಮುಂದೆ ಮುಖತ ಹಂಗೆ ದಾವಡ ದಬಡ ದಾವಡ ಮಾಡ್ಕೊಂತ ಮಾಡ್ತಾರೆ. ಇವನು ಸುಳ ಮಗನ ಬಾರ ಹೊಡ್ಕೊಂಡ್ ಬಾರ ಹೋಗ್ಬಿಟ್ಟಿ ಮಗನ. ಕಾರ್ ಹೊಡ್ಕೊಂತಾರ ಸಾಯಿಗಿತ್ತ. ಬರ್ರಿಪ್ಪ. ಕನ್ಫ್ಯೂಸ್ ಆಗಿ at a time confuse ಆಗಿ ಆ ಕಡೆ ಹೊಡೆದ್ಬಿಟ್ಟೆ ನಾ ಗಾಡಿ. ಮುಂದೆ ಮೊದ್ಲು ಕನ್ಫ್ಯೂಸ್ ಆದವ ನಾ ಆ ಕಡೆ ಹೊಡೆದ್ ಬಿಟ್ಟೆ. ನನ್ನ ಫೋನ್ ಗಡ ಗಡ ಅಳಿಗಾಡ್ತೆ, ನನ್ನ ಎಕ್ಸೆಲ್ ಅಳಿಗಾಡ್ತೆ. ಹೊತ್ಕೊಂಡು ಬಿದ್ದಿದ್ನಿ ಅಂದ್ರೆ ಕನ್ಫ್ಯೂಸ್ ಹಾಕೋಬಾರ್ದು ಗಾಡಿ ಹೊಡಿ ಮುಂದೆ.
ಏನ್ ಮಾಡ್ತೀರಿ ಅಂತ time, no confusion, time to time everybody nice. ನೂಲು ಎಷ್ಟು ಎತ್ತರ ಐತೆ ನಮ್ಗೆ ಅರ್ಥ ಆಗೋದು. ಒಂಥರದ ನೂಲು ಇರ್ಬೋದು. No confusion. ಕೈ ಒಂದ್ ಬರೀ ಹಿಂಗ ಹಿಡಿದ್ರ ಕೈ ನೋವು ಸಾಕ್, ಹಿಂಗ ಹಿಡಿದ್ರ ಕೈ ನೋವು ಸಾಕ್ ನಿಲ್ತಾವ್ರಿ ದೋಸ್ತರ. ಏನ್ ಮಾಡ್ಬೇಕ್ರಿ ಅವ್ರು? ಎಂತ ಎಂದ ಅನ್ಕೊಂತ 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 ನಿಂತ ಬರೋಬ್ಬರಿನ ಕೈ ನೋಯ್ತಪ್ಪ. ಫ್ಲವರ್ಸ್ 8 ಕಿಲೋಮೀಟರ್ ಐತಿ ಕೊಡಬಾರದು ಮಾರಾಯ, ಕೊಡಬಾರ, ತಲಿ ಹಡ್ಕೊಂಡು ಹೋಗ್ರಿ. ಹೋಗ್ಬಾ ನೀನ ಹೋಗ್ಬಾ. ಹಾ ನೂಲ್ವಿ ಇರೋದ್ರಿ, ನೂಲ್ವಿ ಇದಾರೆ, ನೂಲ್ವಿ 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 ನೂಲ್ವಿ. ಟಿವಿ ನಂಬರ್ ಅಂತ ಶಿವ ಯಾ ನಮ್ನಿ ಹಾರ್ನ್ ಹೊಡಿತಾನ ಕಾಕಾ, ಯಾ ನಮ್ನಿ ಹಾರ್ನ್ ಹೊಡಿತಾನ. ಇನ್ನು ಈ ಕಡೆಯಿಂದ ಬಳಗ್ಲಿ ದಾರಿ ಕಡೆ ಹೋಗ್ಬೇಕು. ದೋಸ್ತರ, ಅಂಟಿನ ನೋಡ್ಬಿಟ್ಲೆ ನನಗಂಕರ ಹೆದರಿಕೆ ಬಂತ್ರಿಪ್ಪ. ಅವನು ನೋಡ್ರಿ ಇಲ್ಲಿ ಅಂಟಿನ ಹೆಂಗದಳ ನಾಗವಲ್ಲಿ ನೋಡ್ರಿ. ನಮ್ಮ ಲಾಗಿಗೆ ಯಾರ ದೃಷ್ಟಿ ಬಿಟ್ಟು ನೋಡಿದ್ರ ಅಂದ್ರ ಈಗ ನಾಗವಲ್ಲಿ ಬಂದ ಬಿಡ್ತಾಳ. ಹಂಗದ ನೋಡ್ರಿ ಈಕಿ ನಾಗವಲ್ಲಿ. ತಗೊಂಡ್ರಿ ಸಿಂಪಲ್ ಇಂಗ್ಲೀಷ್, ನೋ ಕನ್ಫ್ಯೂಸನ್. ಅಂಟಿ ಬಂದ ಬಿಡ್ತಾಳ ನಮ್ಮ ಲಾಗಿಗೆ ಯಾರ ಕೆಟ್ಟ ದೃಷ್ಟಿ ಹಾಕಿ ನೋಡಿದ್ರ. Simple English, no confusion. Vlogger and BJ my content creator of the state road. ಇಲ್ಲಿ ಸ್ಟೇಟ್ ಐತಂದ್ರ ರೋಡ್ ಕ್ರಾಸ್ ಮಾಡ್ಬೇಕಂದ್ರೆ ಸ್ಟೇಟ್ ಹೋಗ್ಬೇಕಂತ ಅದೆಂತ ಎಲ್ಲೈತಿ? ಹಾ, ಅಲ್ಲೇ ಐತಪ್ಪ. ಹೌದು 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 ಹೌದು.
ರೋಡ್ ಕ್ರಾಸ್ ಮಾಡೋದ ದೊಡ್ಡ ವಜ್ಜ ರೀ ಇಲ್ಲಿ. How how. ಇಲ್ಲೇ ಹೋಗಂದ ಅಣ್ಣ. ಅಣ್ಣ ಸೀದಾ ಬಂದಿವ್ರಿ ಇಲ್ಲಿಗೆ. ಡೈರೆಕ್ಟ್ ಆಗಿ, ಇನ್ಡೈರೆಕ್ಟ್ ಆಗಿ ಫ್ಯಾಕ್ಟ್ರಿ ಕಡೆ ನೋಡಾಕ್ ಬಂದಿವಿ. ಡೈರೆಕ್ಟ್ ಕೇಳಾಕ ಎಲ್ಲಿ ಐತದ 555 ಕಂಪನಿ ಹೇಳಿ. ಹೊರಡಿ ವಾ ಹೊರಡಿ ಹೊರಗದೀವಿ ಹೊರಡಿ ಹೊರಗದೀವಿ. ಎಲ್ಲಿ ಐತಪ್ಪ ಫ್ಯಾಕ್ಟ್ರಿ? ಐತದು ಫ್ಯಾಕ್ಟ್ರಿ ಕಂಪ ಎಲ್ಲೈತಿ ಇದು? ಹೌದನ ಇದು? ಲಾರಿ ಗೀರಿ ನಿಂತಾವ. 555 ನ್ಯೂಜಿಲ್ಯಾಂಡ್ ನ್ಯೂಜಿಲ್ಯಾಂಡ್ ಗಿಜಿಲ್ಯಾಂಡ್ ಏನೇನ ಅಂತ ಐತಿ ಅದ್ರಾಗ. ಅಂದ್ರೆ ಇಲ್ಲಿ ಭಾಳ ಕಂಪ್ನಿ ಅದಾವ್ರಿ, ಒಳಗೂ ಇರ್ಬೋದ್ರಿ. ಇನ್ನು ಕೇಳ್ಬೇಕು ಒಳಗ್ ಹೋಗಿ. ಎಲ್ಲ ಇದ್ರ ಫ್ಯಾಕ್ಟ್ರಿ ರೀ. ತಗಡ್ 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 ಅದಾವ ಎಲ್ಲ. 555 ಯಪ್ಪ, ಎಷ್ಟು ದೂರ ಬರ್ಬೇಕು ಯಪ್ಪ. ನಾ ನಡೆಯಂಗಿಲ್ಲ ಅಂದ್ರೆ ನನ್ನ ಗಾಡಿ ಇದು ಆಕೈತಿ ಪಾಪ, ನೋಡ್ತೈತಿ ನಮ್ಮ ಗಾಡಿ ಗಾಲಿಗೆ. ಎಷ್ಟು ದೂರ ಐತಿ ಅಂದ್ರೆ ದೂರ ಐತಿ, ಎಷ್ಟು ದೂರ. ಕೆಲಸ ಅಂಕ್ರ ಏನು ಇದ ಆಲಿಲ್ರಿ ದೋಸ್ತ್ರ, ಏನು ಮಾಡ್ತೀರಿ? ನಾವು ಕಲ್ತಿದ್ದ ಎಜುಕೇಶನ್ ಮ್ಯಾಗ ನಮಗೆ ಸೆಕೆಂಡ್ PUC ಮುಗ್ದೈತಿಪ್ಪ ಅಂದ್ರೂ ಕರೆಕ್ಟ್. ಓಕೆ, ಇರಲಿ, ನಾವು ಸೆಕೆಂಡ್ PUC fail ಅಲ್ಲ, ಏನು ಮಾಡಕ್ಕೆ ಬರಂಗಿಲ್ಲ. ಯಾವಾರ ಕೆಲ್ಸಕ್ಕೆ ಹುಡುಕೋಬೇಕು ನಾವು. ಇದಂಕ್ರ ಸೆಟ್ ಆಗಂಗಿಲ್ಲ. ಕಸ್ಬರ್ಗಿ ಫ್ಯಾಕ್ಟ್ರಿಗೆ ಅಂತ ಹೋಗಿದ್ದೆ. ಹಾಂ, ಬರ ಅಂತಾನೆ. ಕಸ್ಬರ್ಗಿ ಫ್ಯಾಕ್ಟ್ರಿಗೆ ಅಂತ ಕೇಳಾಕಂತ ಹೋಗಿದ್ದೆ. ಇದಂಕ್ರ ಸಕ್ಸಸ್ ಆಗಲಿಲ್ಲ ರೀ. ಏನು ಮಾಡೋಣ್ರಿ? ಮತ್ತು ಬೇರೆ ಕಡೆ ಎಲ್ಲಾರ ಕೇಳೋಣ್ರಿ, ಹೋಗೋಣ್ರಿ. ಸುಮ್ಮ ನೌಕರಿ ತಗೊಂಡು.
ಎಣ್ಣೆ ಉಳಿಸುವ ಲಕ್ಷಣವಿದು. ಯಾವ ಲಕ್ಷಣವಿದು? ಗಾಡಿಯಲ್ಲಿ ಎಣ್ಣೆ ಉಳಿಸುವ ಲಕ್ಷಣ. ಎಲ್ಲಿ ಮಟ ಹೋಗ್ಬೋದ್ರಿ ದೋಸ್ತರ? ಗಾಡಿ ಹಿಂಗ ಎಲ್ಲಿ ಮಟ ಹೋಗ್ಬೋದ್ರಿ? ಹಂಗ ಯೋಚನೆ ಮಾಡ್ರಿ, ಥಿಂಕಿಂಗ್ ಮಾಡ್ರಿ. ಎಲ್ಲಿ ಮಟ ಹೋಗತ್ ನೋಡೋಣ. ಗಾಡಿ ಬಂದ್ ಮಾಡೇನ್ರಿ ಬೇಕಂದ್ರಿ. ನೋಡೋಣ್ರಿ, ಒಂದ್ 20 ರೂಪಾಯಿ ಏನಾರ ಉಳಿತೈತಲ್ರಿ. ಏ ಏ ಏ ಏ ಏ. ಟನ್ ಟಡಡನ್ ಟನ್ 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 ಟಡಡನ್ ಟನ್ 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 ಟನ್. ಶೀದ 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 ಶೀದ. ಎಲ್ಲಿ ಮಟ, ಎಲ್ಲಿ ಮಟ? ಓ ಓ ಓ ಓ ಓ. ನೋಡೋಣ್ರಿ ಬಂದ್ ಎಲ್ಲಿ ಮಟ ಬೀಳ್ತೈತೆ. ಬಂದ್ ಬಿತ್ತ ಇಲ್ಲಿಗೆ? ಓ, ಬಂದ್ ಬಂದ್ ಬಿತ್ತು ದೋಸ್ತ್ರ, ಬಂದ್ ಬಿತ್ತು. ಹೋಗುಣ್ರಿ ಸೌಕ ಸುಮ್ಮನೆ. ಚಾಲು ಮಾಡಿವ್ರಿ ಹೊಳ್ಳಿ. ಬಂದ್ ಮಾಡೇ ಬಿಡದನ್ರಿ. ಇನ್ನ ಏನಾರ ಒಟ್ಟೆ ಮಂಗಳಾರತಿ ಮಾಡನ್ರಿ. ಬ್ಯಾಡ ಬಿಡ್ರಿ, ಮಂಗಳಾರತಿ ಮಾಡೋ ರೀತಿ ಒಳಗ್ ಏನಿಲ್ಲ. ಸಾಕ. ನಮ್ ನೋಡಿ ಉರ್ಕೊಳ ರಂಡಿ ಮಕ್ಳಿಗೆ ಹೇಳೇವಿಲ್ರಿ ವಿಡಿಯೋದಾಗ, ಅಷ್ಟ ಸಾಕ್ರಿ. ಉರ್ಕೊಣ ಬೋಸಡಿ ಮಕ್ಳು ಉರ್ಕೊಂತ ಇರ್ತಾರ. ಹಾದ್ರಗೆತ್ತಿ ಮಕ್ಕಳ ಬಗ್ಗೆ ತಲೆ ಕೆಡಿಸ್ಕೊಂಡು ಬ್ಯಾಡ ಅಂತಂದ್ರೆ ಕೈ ಬಿಟ್ಟು ಸುಮ್ಮನೆ ನಮ್ಮ ಪಾಡಿಗೆ ನಾವು ಕೆಲಸ ಮಾಡ್ಕೊಂತ ಹೋಗೋಣ. ಆ ಬೋಸಡಿ ಮಕ್ಕಳ ಬಗ್ಗೆ ತಲೆ ಕೆಡಿಸ್ಕೊಳೋದ ಬ್ಯಾಡ್ರಿ. ಆರಾಮ ಅವ್ರು ನೋಡಿ ಉರ್ಕೊಂತಿರ್ತಾರ, ಉರಿಸ್ಬೇಕ್ರಿ ಆ ಸುಳ ಮಕ್ಕಳನ್ನ. ಇಷ್ಟ ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನ್ರಿ. ನನ್ನ ಲಾಗ್ ಎಂಟು ಕೊಡ್ತೇನ್ರಿ. ಬಾಯ್ ಬಾಯ್ ರೀ. ಮತ್ತೆ ಸಿಗ್ತೀನಿ. ನೀವು ನನಗ ಹಾರ್ನ ಚೀ ಅನಸ್ತಾನ ನೀವು ಬಸ್. ನೀವು ಇಷ್ಟು ಸೈಡ್ ಅದನ್ರಿ ನಾ. ಇಷ್ಟು ಸೈಡ್ ಇದ್ದನು ಎಲ್ಲಿ ಅದನ್ರಿ ನಾನು? ಇಲ್ಲಿ ಅದನ್ರಿ. ಕರೆಕ್ಟ್ ಹಚ್ಚಿ ಕಡೆ ನನ್ನ ಕಡೆನ ಬಂದು ಜೈ ಅನಸ್ತಾನ. ಕ್ಯಾ ಬೋಲೇತಾ ಇಸ್ಕೋ? ಏನ್ ಮಾಡ್ತೀರಿ ಇಂತರಿಗೆ? ಗಾಡಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಫಾಲೋ ಮಾಡಂಗಿಲ್ಲ, road rules and regulations follow ಮಾಡಂಗಿಲ್ಲ. ಏನ್ ಮಾಡ್ಬೇಕು ನೋಡ್ರಿ ಇಂತರಿಗೆ. ಮತ್ತ ಅದು ಅಗದಿ KSRTC driver ಇವ್ರು ಪಾಪ. ನಾ ಇಷ್ಟ ಅದನ್ನ ಇಷ್ಟು ಪೂರ ನಾ ಏನ್ ಆ ಕಡೆ ಹೋಗ್ಲೆ ಏನ ಸಂಧ್ಯಾಗ ಅವನು ನೋಡ ಇಳದ್ ಹೊಲ್ದಾಗ ಬಂದ್ಬಿಡ್ತಂತ. ಇನ್ನ ಈ ತರ ಮಾಡಿದ್ರೆ ಎಲ್ಲಾರ್ಗಿ ಸಿಟ್ಟು ಬರ್ತೈತಿ. ಎಲ್ಲದ ನೋಡ ಪೂರ ಅವನ ನನಗ ಇದು ಮಾಡ್ತಾನ ಅವ್ನು. ಸುಮ್ನಾತ್ಲೆ ಗಾಡಿ ಅಳಿಗಾಡ್ತ್ರಿ ಅದು. ಶೇಕ್ ಅಂಡ್ ಶೇಕ್ ಆತ್ರಿ ಗಾಡಿ. ನಾವು ರೂಲ್ಸ್ ಫಾಲೋ ನಾವು ಗಾಡಿ ಈಗ ಏನೇ ಇದ್ರು ಗಾಡಿ ಒಳಗ್ ಹೊಂಟಾಗ್ರಿ ದೋಸ್ತ್ರ, ನಾವು ರೂಲ್ಸ್ ಫಾಲೋ ಮಾಡಿದ್ರು ನಮ್ ಎದುರುಗಡೆ ಇರೋ ರೂಲ್ಸ್ ಫಾಲೋ ಮಾಡ್ತಿರ್ತಾನೋ ಇಲ್ಲ ಯಾವಂಗ್ ಗೊತ್ತ.
ಗಂಡ ಬಿಟ್ಟು ಗಂಡ ಬಿಟ್ಟು ರೂಲ್ಸ್ ಫಾಲೋ ಮಾಡಾಕತ್ತ ನೋಡ್ರಿ ಅಣ್ಣ. K 25 AB 89832 7. Best, one of the best driver ನಾನು ನೋಡಿದ್ರೊಳಗೆ. ರೂಲ್ಸ್ ಅಂಡ್ ರೆಗ್ಯುಲೇಷನ್ ಫಾಲೋ ಮಾಡಿದ. ಹೆಂಗ್ ಹೋಯ್ತಾರಂಗ ಉಗುಳಿದ. ಎದಕ್ ಉಗುಳ್ಬೇಕು ಅದನ್ನ? ಎದಕ್ಕಂತ ಇನ್ನೊಬ್ಬ ಮಾರಿ ಮ್ಯಾಗ ಸಿಡಿಲಿ ಅಂತ. ಅವ್ರು ಅವ್ರವ್ರ ವೈಯಕ್ತಿಕ ಅದ ಕೈ ಬಿಡೋಣ ನಾವು. ಮತ್ತೆ ಸಿಗೋಣ್ರಿ ಬೇರೆ ವ್ಲಾಗ್ನಾಗ. Bye bye, tata, see you, love you all, love you ದೋಸ್ತು. ಫೋನ್ ಶೇಕ್ ಆಗತೈತೆ ನೋಡ್ರಿ. ಅದ್ರಾಗ ಬೇರೆ ಕ್ಯಾಮ್ರಾ ಯಾಕೆ ಆನ್ ಮಾಡಿದ್ನಪ್ಪ ಅಂದ್ರೆ ಈ ದಾರಿ ಮುದ್ದಾಮ್ ತೋರ್ಸಾಕಂತನ ಆನ್ ಮಾಡೇನ್ರಿ. ಇಲ್ಲೆಲ್ಲ ಹೊಲದ ರೈತರು ಅಡ್ಡಾಡ್ಕೊಂತ ಬರ್ಬೇಕ್ರಿ. ಇಲ್ಲಿ ನೋಡ್ರಿ ಹೆಂಗೈತ್ ರೋಡ್. ಅವ್ನವ್ನು ಯಾವಂದ್ರ ಬಿದ್ದಗಿದ್ರ ಅವ ಎಂಟತ್ತು ಹೊಲಿಗೆನ ಹಾಕೊಂಡಿರ್ಬೇಕು ಹಂಗ. ದಾಮ ದಾಗಡ್ ದುಗಡ್ ದಗಡ್ ದುಗಡ್ ರೋಡ್ ನೋಡ್ರಿ ಇದನ್ನ. ನಮ್ಮೂರ ಕಡೆ ಇಂಥ ರೋಡ್ ರೀ. ವಾವ್, ಎಂತ ರೋಡ್ ಅಲ್ಲ ರೀ. ಹೂ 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 ಇದ್ದಂಗ ಐತ್ ನೋಡ್ರಿ. ಅವನವನ ರೋಡ್ ನೋಡ್ರಿ, ಮುತ್ತಿಡ್ಬೇಕ, ಮುತ್ತಿಡಂಗ್ ಮಾಡ್ಸ್ಯಾರ. ವಿಡಿಯೋದಾಗ ನೋಡಾಕಂತೀರಿ, ರೋಡ್ ಬಂಗಾರ ಬಂಗಾರದಂಗ ರೋಡ್ ಆಗೈತ್ರಿ. ಆದ್ರೆ ಇದನ್ನ ಯಾರು ಪ್ರಶ್ನೆ ಮಾಡೋರು ಇಲ್ಲ. ಪ್ರಶ್ನೆ ಮಾಡೋರು ಮನ್ಯಾಗ ಮಕ್ಕೊಂಡಾರ. ಇರ್ಲಿ, ಪ್ರಶ್ನೆ ಮಾಡೋರ ನಾವು ಒಗ್ಗಟ್ಟಾಗಿದ್ರೆ ಎಲ್ಲ ಒಗ್ಗಟ್ಟಾಗಿರ್ತಾವಲ್ಲ, ಏನು ಮಾಡಕ್ ಆಗಲ್ಲ. ರೋಡ್ ನೋಡ್ರಿ ಅವನು ಹಠ ಹಗ್ಗ ಹಗ್ಗ. ಆಟೋಮೆಟಿಕ್ ಕ್ಯಾಮ್ರಾ ಆಫ್ ಆಗೈತೆ ನೋಡ್ರಿ. ಎದ್ರ ಸಂಬಂಧ ಆಗೈತೆ ನನಗೆ ಅಂಕರು ಲೆಕ್ಕ ಇರಲಿಲ್ಲ. ಹೊಳ್ ಚಾಲೂ ಮಾಡಿದೆ ನಿಮ್ಗೆ ತೋರ್ಸಾಕಂತ ನಾನು. ಇದ್ರಿ ಇಲ್ಲೇ ಒಂದ್ ಎರಡು ಎರಡು ಇದು ತೋರಿಸ್ತಾರ ನೋಡ್ರಿ. ಈಗ ಏನಂದ್ರೆ ಎರಡು ಮನಸ್ಸು ತೋರಿಸ್ತಾನ್ರಿ. ಒಂದು ಸರ್ಕಾರದ ಎರಡು ಮುಖ. ಇಲ್ಲೇ ಎಲ್ಲಾರು ಅಡ್ಡಾಡಿ ಗಿಡ್ಡಾಡಿ ಬರ್ತಾರ್ರಿ. ಬಗ್ರಾಕ್ರಿ ತೋರಿಸ್ತಾರ ನೋಡ್ರಿ. ಈಗ ಇಲ್ಲಿ ಎಲ್ಲ ಮತ್ತೆ ಇದೆಲ್ಲ ಎಷ್ಟು ಚೊಕ್ಕ ಮಾಡ್ಯಾರ ನೋಡ್ರಿ. ಈಗ ಇಲ್ಲಿ ರೋಡ್ ಮಾಡ್ತಾರಂತ್ರಿ ಈಗ. ಯಾಕೆ ಅದ ಈ ಸಾಲಿ ಇಲ್ಲಿ ನೋಡ್ರಿ, ಇದು ಸಾಲಿ ರೀ ಇದು. ಈ ಸಾಲಿ ಹುಡ್ರು ಬರಾಕೆ ಇಲ್ಲಿ ಅಷ್ಟ ರೋಡ್ ಮಾಡ್ತಾರ. ಇದಂತ್ರ ಕರೆಕ್ಟ್ ರೋಡ್ ಐತೆ ಅಂತಂದ್ರೆ ಇದನ್ನ ಹಾಕಿ ಒಂದ್ 3 ತಿಂಗಳ ಆಗ್ ಬಂತ. ಈ ರೋಡ್ ಹಾಕಾಕ್ ಬಂದ 3 ತಿಂಗಳ ಆತ್ರಿ. ಇನ್ನು ಈ ರೋಡ್ ಎಲ್ಲ ಆಗ್ಬೇಕಂದ್ರ ಒಂದ್ 6 ತಿಂಗಳು ಬೇಕು ನೋಡ್ರಿ ದೋಸ್ತರ. ಹಿಂಗೈತ್ರಿ ನಮ್ಮೂರ್ ಪರಿಸ್ಥಿತಿ ಎಲ್ಲ. ಇದೇ ನಾ ಹೇಳಾಕಂತಿದ್ದೆ ಸುಳ್ಳು ಅನಸ್ಬೋದ್ರಿ, ಆದ್ರ ಬಂದ ನೋಡ್ರಿ ನೀವು ಗೊತ್ತಾಗತ್ತಿ. ಎಲ್ಲಾರು ನೋಡ್ರಿ ನಮ್ಮೂರ ಪರಿಸ್ಥಿತಿ ಎಲ್ಲಾರ್ದು ಹಿಂಗ ಇರ್ತೈತ್ರಿ. ಆದ್ರ ಯಾರು ಪ್ರಶ್ನೆ ಮಾಡಾಕ್ ಹೋಗಲ್ರಿ ಅಷ್ಟೇ ರೀ ದೋಸ್ತರ.
ಇನ್ನು ಮತ್ತೆ ಮುಂದಿನ ವ್ಲಾಗ್ ಒಳಗೆ ಸಿಗುಣ್ರಿ ಇನ್ನು. ಬಾಯ್ ಬಾಯ್ ರೀ ಎಲ್ಲರೂ, ಟಾಟಾ, ಲವ್ you all. <coughs> ಮತ್ತು ಮುಂದಿನ ವ್ಲಾಗ್ ಒಳಗೆ ಸಿಗೋಣಂತ್ರಿ. ಬಾಯ್ ಬಾಯ್ ಎಲ್ಲರಿಗೂ. ಚೋಡು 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 ಟಾಡ ಟಾಡ ಟಾಡ. ನಮ್ಮ ಮನೆ ಕಡೆ ಹೋಗು, ಮನೆ ಕಡೆ ಬಂದು, ಮನೆ ಕಡೆ. Bad words.